ಆಲಗೂರು ಪುನರ್ವಸತಿ ಕೇಂದ್ರದಲ್ಲಿ ವಿವಿಧ ಮೂಲ ಸೌಕರ್ಯಗಳನ್ನು ನೀಡಲು ಆಗ್ರಹಿಸಿ ಸ್ಥಳೀಯರಿಂದ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಆಲಗೂರು ಪುನರ್ವಸತಿ ಕೇಂದ್ರದಲ್ಲಿ ನಿವಾಸಿಗಳಿಗೆ ವಿವಿಧ ಮೂಲ ಸೌಕರ್ಯಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಂದ್ರಕಲಾ ಜಂಬಗಿ, ನಾಗವ್ವ ಮೇತ್ರಿ, ನಾಗಪ್ಪ ಪುಂಡೆ ಅವರು ಮಾತನಾಡಿ, ರಸ್ತೆ, ಬೀದಿ ದೀಪ, ಕುಡಿಯುವ ನೀರು, ಪೊಲೀಸ್ ಗಸ್ತು ಸೇರಿದಂತೆ ಮೂಲ ಸೌಕರ್ಯಗಳನ್ನು ಒದಗಿಸಬೇಕೆಂದು ಹೇಳಿದರು. ರಾಜು ಪೋತ್ರಾಜ್ ಸಾರಥ್ಯದಲ್ಲಿ RP news.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಉಳಿಸ್ರಿ, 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 ಉಳಿಸ್ರಿ. ಬೀದಿ ದೀಪಗಳನ್ನ ಕೊಡ್ರಿ, ಕುಡ್ರಿ, ಕುಡಿಯಾಕ ನೀರು ಕೊಡ್ರಿ, ಕುಡ್ರಿ, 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 ಕುಡ್ರಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, MLA ಅವರಿಗೆ, ಜನಪ್ರತಿನಿಧಿಗಳಿಗೆ, ನಮ್ಮನ್ನ ಹೊಳ್ಳಿ ನೋಡುವಂತ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ.
ನನ್ನ ಹೆಸರು ಚಂದ್ರಕಲಾ ಜಂಬಗಿರಿ. ಇಲ್ಲಿ ಬಂದು ನಾವು ಒಂದು 25 ವರ್ಷ ಆತ್ರಿ. ರೋಡ್ ಇಲ್ರಿ, ಬೀದಿ ಲೈಟ್ ಇಲ್ರಿ, ಕುಡಿಯಾಕ ನೀರು ಇಲ್ರಿ. ಹಾದಿ ಹೋಗಾಕನಕ ಮಳೆಗಾಲದಾಗ ಒಟ್ಟ ತಿರ್ಗಾಡಕ್ಕೆ ಬರಂಗಿಲ್ರಿ ನಮಗೆ. ತುಡುಗ್ರ ಕಾಗಾಳಿ, ಕಂಟಿ, ಕಾವಲಿ. ಈಗ ಒಂದು ನಾಲ್ಕೈದು ಸಲ ನಮ್ಮ ಮನೆ ಕಡೆ ತುಡುಗರು ಬಂದು ಹೋಗ್ಯಾರ್ರಿ. ಒಂದು ಬೀದಿ ಲೈಟ್ ಇಲ್ಲ ನೋಡ್ರಿ, ನೀವು ಬಂದು ನೋಡ್ರಿ ಬೇಕಾರ. ನಾವು MLA ಸಾಹೇಬ್ರ ಮನೆಗೆ ಎಲ್ಲರೂ ಹೆಣ್ಮಕ್ಳು ಒಟ್ಟರು ಕೂಡ್ಕೇಸಿಂದ ರೊಕ್ಕ ಹಾಕಿ ಒಂದು ರಿಕ್ಷಾ ಮಾಡ್ಕೊಂಡು ಹೋಗಿದ್ದೀವಿ ರೀ. ಅವ್ರ ನೀವು ಮುನ್ಸಿಪಾಲ್ಟಿಗೆ ಹೋಗಿ ಕೇಸಿಂದ ಒಂದು ಸ್ವಲ್ಪ ವಿಚಾರ ಮಾಡಿರಿ, ನಾವು ಹೋಗಿ ಅವ್ರಿಗೆ ಫೋನ್ ಮಾಡಿ ಹೇಳ್ತೀವಿ ಅಂದ್ರಿ. ನಮ್ಮ ಮುಂದೆ ಫೋನ್ ಮಾಡಿ ಹೇಳಿದ್ರಿ ಅವರು. ಮುನ್ಸಿಪಾಲ್ಟಿಗೆ ಹೋಗಿ ನಾವು ಅವ್ರಿಗೆ ಹೇಳಿದ್ವಿ ರೀ, ಹಿಂಗೆ ನಾವು ಕೇರ್ಪಟ್ಟಿ ಎಲ್ಲ ತುಂಬ್ತೀವಿ ರೀ, ನಮ್ಮ ಕಡೆ ಏನು ಸೌಲಭ್ಯ ಏನೂ ಇಲ್ರಿ ಮುನ್ಸಿಪಾಲ್ಟಿದ, ನೀವು ಬಂದು ಕೇಸಿಂದ ಸ್ವಲ್ಪ ನೋಡ್ಯಾರ ಒಂದು ಇಬ್ಬರನ್ನ ಕಳಿಸಿದ್ರಿ. ಅದ್ರ ಬಳಕ ಒಮ್ಮೆ ಮತ್ತೊಮ್ಮೆ ಬಂದು ಅವ್ರು ನಮ್ಮ ಹಣಿಕೆ ನೋಡಲಿಲ್ಲ, ಯಾಕೋ ಅಂದಿಲ್ಲ. ಈಗ ನಮ್ಗೆ ಜನ್ಮ ಇಲ್ಲಿ ಮಾಡ್ಬೇಕಾದ್ರೆ ಕುತ್ತಿಗೆ ಬಂದೈತೆ ನೋಡ್ರಿ. ನಮಗೆ ಮಳೆಗಾಲ ಬರೋಟ್ರೊಳಗೇನ ನಮಗೆ ರೋಡ್ ಮಾಡ್ರಿ, ಮತ್ತು ಬೀದಿ ಲೈಟ್ ಹಾಕಿ ಕೊಡ್ರಿ, ಕುಡಿ ನೀರಿಂದ ಮಾಡ್ರಿ. ನಮ್ಗೆ ಒಟ್ಟ ಊಟ ಮಾಡಿ ಹೊರಗೆ ಬರುವ ಪರಿಸ್ಥಿತಿ ಇಲ್ರಿ. ಒಂದ್ ಸ್ವಲ್ಪ ಬಂದು ನೀವು ದಯವಿಟ್ಟು ಬಂದು ನೋಡಿ ಹೋಗ್ರಿ. ನೀವು ಅಧಿಕಾರಿಗಳು ಎಲ್ಲಾರ್ಗಿ ಬಂಗ್ಲೆ ಇರ್ತಾವ, ಕಾರ್ ಇರ್ತಾವ, ಎಲ್ಲ ತಿರ್ಗಾಡ್ತಾರ್ರಿ. ನಾವ್ ಏನ್ ಮಾಡ್ಬೇಕ್ರಿ? ಸಣ್ಣ ಸಣ್ಣ ಮಕ್ಕಳ ಸಾಲಿ ಶಿಕ್ಷಣ ಇಲ್ರಿ ಇಲ್ಲಿ ಹೋಗಾಕ.
ಎತ್ಕೊಂಡರೆ ಹೋಗ್ಬೇಕ್ರಿ. ಒಂದು ಯಾರು ವ್ಯಾನಿಗೆ ಹಾಕ್ಬೇಕಂದ್ರ ವ್ಯಾನ್ದವ್ರು ಬರಂಗಿಲ್ರಿ. ಸಣ್ಣ ಸೈಕಲ್ ಕೊಂಡು ಕೊಟ್ರ ಸೈಕಲ್ ಹೋಗಂಗಿಲ್ರಿ. ಮತ್ತ ಸೈಕಲ್ ಮೋಟ್ರ್ ಪಂಚರ್ ಆಗೋದು, ಹಾದಿನ ಇಲ್ರಿ. ಗುಡ್ದಾಗ ತಿರ್ಗಾಡ್ದಂಗ ಆಕತ್ರಿ. ಜುಲ್ಮ ಮಾಡಿದ್ದೆಲ್ಲ ಸೈಕಲ್ ಮೋಟ್ರಕ ಸೈಕಲ್ಕ ಆಗ್ಬಿಟ್ಟತ್ರಿ ನಮ್ಗೆ. ಮತ್ತ್ ಹಿಡ್ದಸ್ತಕ ಲೈಟು ಸರಿ ಇದ್ದಿದ್ದಿಲ್ರಿ. ಈಗ ಒಂದ್ ಸ್ವಲ್ಪ ಇಲ್ಲಿ TC ಅದು ಮಾಡಾನ ಹಂಗಟ್ ಹಿಂಗಟ್ ಮಾಡಿ ಒಂದಿಟ್ಟು ನಮ್ಮ ಮನಿಗಳಾಗೋದು ಲೈಟ್ ನಾವು ಮಾಡ್ಕೊಂಡಿವ್ರಿ. ಕೇರ್ಪಟ್ಟಿ ತುಂಬುದು ಕರೆ ರೀ, ಲೈಟ್ ಬಿಲ್ ತುಂಬುದು ಕರೆ ರೀ. ಏನಾರ ಒಂದ್ ಸ್ವಲ್ಪ ನಮ್ಗ ಬೇಕ್ರಿಲ್ಲ, ನಮಗ ಏನೂ ಇಲ್ಲ ರೀ. ಅದ್ರ ಸಂಬಂಧ ನಮಗ್ ಭಯಂಕರ ತ್ರಾಸ ಆಲತ್ತರಿ. ಮಳೆಗಾಲ ಬರೋಟ್ಟಿಗೆನ ಇವೆಲ್ಲ ಮಾಡಿ ಕೊಟ್ರಂದ್ರ ಅಧಿಕಾರಿಗಳಿಗೆ ಬಹಳಷ್ಟು ನಾವು thanks ಹೇಳ್ತೀವ್ರಿ.
ಇಲ್ಲಿ ನಿಮಗ ಈ ಬೀದಿ ದೀಪ ರೋಡ್ ಲೈಟ್ ಹತ್ತಿರಲ್ಲ ನೀವು, ಇದು ಎಷ್ಟು ವರ್ಷದಿಂದ ಹಾಕಿಲ್ಲ ನಿಮಗ ಅವ್ರು?
ಹ್ಞೂನ್ರಿ, ನಮಗ್ ಹಾಕೇ ಇಲ್ರಿ ಅವ್ರು ಒಟ್ಟಾರಿ.
ಎಷ್ಟು ವರ್ಷದಿಂದ ಹಾಕಿಲ್ರಿ?
ಒಂದ್ ನಾವು ಇಲ್ಲಿ ಬಂದ್ ಒಂದ್ 25 ವರ್ಷ ಆತ್ರಿ. ಆದ್ರ ಒಮ್ಮೆ ಎರಡ್ ಸಲ ಹಾಕಿದ್ರಿ, ಒಂದ್ ಎಷ್ಟ್ ಒಂದ್ ತಿಂಗಳು ಹತ್ಲಿಲ್ರಿ ಅವ್ರ ಲೈಟ್.
ಹತ್ತಲಿಲ್ಲ. ಈಗ ಅಲ್ಲಿಂದ ಇಲ್ಲಿ ತನಕ ನೀವು ಈ ಕತ್ಲೊಳಗೆ ಜೀವನ ಕಳಿತೀರಿ.
ಹಾ, ಕತ್ತಲ್ದಾಗ ಇದೀವ್ರಿ. ಟಾರ್ಚ್ ಹಚ್ಕೊಳ್ದ್ರಿ, ಒಂದಕ್ ಬರುದು ಹೊರಗ ಹೋಗ್ಬಿಡುದ್ರಿ.
ಹೊರಗ್ ಒಂದಕ್ ಬಂದ್ರು ತುಡುಗರ್ ಕಾಗಳಿಬ್ಯಾಡ್ರಿ.
ಮತ್ತೇನ್ ನಾವು ಸಂಡಾಸ್ ಕಟ್ಕೋಬೇಕಾದ್ರ ಅದು ಲೈನ್ ಹಾದಿಲ್ರಿ, ಕುಡಿ ನೀರಿಂದು ಲೈನ್ ಹಾದಿಲ್ರಿ.
ಈಗ ನೀವು ಮುನ್ಸಿಪಾಲ್ಟಿ ಹೋಗಿನ ಅಂತ ಹೇಳ್ತಿರ್ಲ, ಅಲ್ಲಿ ಹೋದಾಗ ಯಾವ ಸಿಬ್ಬಂದಿ ಗಿರೀಶ್ ಆಯುಕ್ತರ ಜೊತೆ ಮಾತಾಡಿರು ಅಥವಾ ಮತ್ತೆ ಬೇರೆ ಸಿಬ್ಬಂದಿ
ಹ್ಞೂನ್ರಿ. ಇಲ್ರಿ, ಅವ್ರ ಜ್ಯೋತಿ ಗಿರೀಶ್ ಅಂತ ಅದಾರ್ರಿ.
ಜ್ಯೋತಿ ಗಿರೀಶ್ ಅವ್ರ ಜೊತೆ ಮಾತಾಡಿರಿ?
ಹಾ, ಮಾತಾಡಿವ್ರಿ.
ಜ್ಯೋತಿ ಗಿರೀಶ್ ಅವರು ನಿಮ್ಗೆ ಏನ್ ಆಶ್ವಾಸನೆ ಕೊಟ್ರು, ಏನ್ ಹೇಳ್ರು?
ಅಂದ್ರ ನಮ್ಗ ಇದ್ ಇಲ್ಲಿ ಅನುದಾನ ಬಾಳ ಬಂದಿಲ್ರಿ. ಕಡ್ಕೊಳ್ಳೋದ ಪ್ಲಾಟ್ದ ಅನುದಾನ ಬಂದೈತಿ, ಅದನ್ನ ಸರಿಸಾಡಿ ಇಲ್ಲಿ ನಾವ್ ಮಾಡಿ ನಿಮ್ಗ ಸೌಲಭ್ಯ ಮಾಡ್ಕೊಡ್ತೀವಿ ಅಂದ್ರಿ.
ಅನುಕೂಲ ಮಾಡಿಕೊಡ್ತೇವೆ ಕೊಡ್ತೇವೆ ಅಂತ ಹೇಳಿದ್ರು.
ಅಂದ ಒಂದಿಬ್ರು ಗಂಡ್ಮಕ್ಳು ಬಂದ್ ನೋಡ್ಕೊಂಡ್ ಹೋದ್ರಿ. ನಾವು ಸುಮ್ ಬಂದೀವ್ರಿ. ಅದ್ರ ಬಳಕ ಯಾರು ಇಲ್ಲಿ ಬರಲಿಲ್ರಿ, ನಮ್ಗೆ ಯಾಕೂ ಅನ್ಲಿಲ್ಲ ಅವ್ರು.
ಈಗ ಮುನ್ಸಿಪಾಲ್ಟಿದಿಂದ ನಿಮ್ಗೆ ಕುಡಿಯಾಕ ನೀರ್ ಅದು ಏನಾರು ಕೊಡ್ತಾರೋ?
ಏನೇನು ಇಲ್ರಿ. ಮುನ್ಸಿಪಾಲ್ಟಿಂದ ಏನೇನು ಏನೂ ನಮ್ಗೆ ಸೌಲಭ್ಯ ಏನೂ ಇಲ್ರಿ ಇಲ್ಲಿ.
ಟ್ಯಾಕ್ಸ್ ಅಂತೂ ಕಟ್ಟಿಸ್ಕೋತಾರ ಅಂತೀರಿ ಕಂಪಲ್ಸರಿ.
ಹಾ, ಕಟ್ಟಿಸ್ಕೋತಾರಿ ಟ್ಯಾಕ್ಸ್. ಹ್ಞೂನ್ರಿ, ಎಲ್ಲಾ ಟ್ಯಾಕ್ಸ್ ಕಟ್ಟಿಸ್ಕೋತಾರಿ.
ಮತ್ತೆ ಈ ರೋಡ್ನಾಗ ಯಾಕೆ ಮಕ್ಕಳಿಗೆ ಅವ್ರಿಗೆ ಮತ್ತೇನು ಯಾವಾಗಾರ ಬಿದ್ದಾರು ಜಾರಿ ಅದು ಏನಾರ ಆಗ್ಯಾವ?
ರಗಡ್ ಆಗ್ಯಾವ್ರಿ.
ಎಲ್ಲಾ ಬಿದ್ದ ಅಲ್ರಿ, ನಮ್ಮ ಮೊಳಕಾಲ್ನ ನೋವು ಆಗ್ಯಾವ್ರಿ.
ನನ್ನ ಮಗ ಮನ್ ಬಳ್ಳಿ
ನಮ್ ಬಡತನ ಸ್ಥಿತಿ ಒಳಗ್ ಬಡ್ಡಿ ಹಂಗ ರೊಕ್ಕ ತೆಗದ್ ಲಕ್ಷ ರೂಪಾಯಿ ಹಾಕ್ಯಾನ್ರಿ ನನ್ ಮಗ ದವಾಖಾನಿಗೆ.
ಹಾ,
ಹುಡುಗರ ಹೆಣ್ಣು ಹುಡುಗರು ಸಾಲಿಗೆ ಹೋಗಿ ಮನಿಗೆ ಬರ್ಲಾಕ ತೊಂದ್ರಿ ರೀ.
ತೊಂದ್ರೆ ರೀ.
ಸಾಲ್ಯಾಗ ಎಲ್ರಿ ಎಲ್ರಿ ಕುತ್ಕೊಂಡಿರ್ತಿರ್ತಾರ.
ಹೆಣ್ ಹುಡುಗರ್ರಿ, ವಯಸ್ಸಕ್ ಬಂದದ್ದು ಹೆಣ್ ಹುಡುಗರು ಕಂಟಿ ಕಾವಲಿ ಒಳಗ್ರಿ ಪ್ರತಿಯೊಬ್ರು ಕೂಡ ಜೋಡ್ ಹೋಗಬೇಕ್ರಿ ನಾವು,
ಹಾ.
ಈ ರಾತ್ರಿ ನಿಮಗೆ ಇಲ್ಲಿ ರಾತ್ರಿ ನೈಟ್ ನಿಮ್ಗ ಬೀಟ ಪೊಲೀಸ್ ಬೀಟ್ ಅದು ಇಲ್ಲಿ ಏನಾರ ಬರ್ತಾರನ್ರಿ?
ಒಬ್ರ ಹೋಗಂಗಿಲ್ರಿ. ಏನು ಏನು ಏನು
ಏನೂ ಇಲ್ಲ ರೀ.
ಏನೂ ಇಲ್ರಿ.
ಏನು ಇಲ್ರಿ, ಏನು ಇಲ್ರಿ,
ಅದನ್ನ ಮಾಡತ್ ಹೇಳುದತ್ರಿ ಅವ್ರು.
ಪೊಲೀಸ್ ವ್ಯವಸ್ಥೆ ಏನು ನಿಮಗೆ ಇಲ್ಲಿ ಏನಿಲ್ಲ.
ಏನು ಇಲ್ರಿ. ನಮಗ ತುಡುಗರ್ ಕಾಗಾಳಿ ಆಗಾಕತ್ತಾನ ರೀ. ಕತ್ತಲ್ದಾಗ ನಮ್ ಮೆಳಗಿ ಮ್ಯಾಗ ಕೂತ್ ನಾವ ಕೊಳ್ಳಾಕ ಚೀಟಿ ಹಾಕೊಂಡ್ ನಾವ ಊದಿದ್ವಿ ಇಲ್ಲಿ.
ಮ್ಯಾಲ ಮಾಳಿಗೆ ಮ್ಯಾಲ ಕೂತ.
ಹಾ, ಮ್ಯಾಳಗಿ ಮ್ಯಾಗ ಕೂತ್ ನಾವ ಚೀಟಿ ಊದಿದ್ವಿ ಇಲ್ಲಿ. ಇದು ಸತ್ಯ ರೀ, ಇದು ನಾವೇನು ಹುಟ್ಸ್ಕೊಂಡ್ ಹೇಳಾಕತ್ತಿಲ್ರಿ, ನಾವ ಚೀಟಿ ಊದಿವ್ರಿ.
ಹಾಂ ರೀ,
ಈ ನಮ್ಮ ಮನೆ ಸುತ್ತರಿಗೆ ಎಲ್ಲಾ ಕಂಟಿನ್ ಅದಾವ್ರಿ.
ಆದ್ರೂನು ಈಗ ಒಂದ್ 2 ತಿಂಗಳ ಹಿಂದ ನಮ್ಮಲ್ಲಿ ತುಡುಗ್ರು ಬಂದ್ ಬಂದ್ ಹೋಗ್ಯಾರ್ರಿ.
ಈಗ ಹಗಲದ ಹೆಣ್ಣು
ಈಗ
ಸುಮ್ಮ ಒಂದಿಟ್ಟು ಏನೋ
ಹುಡುಗ್ಯಾರ ಸಾಲಿ ಬಿಟ್ಟು
ಹಗಲಿ ಜೀವನ
ಅರುಗಳು
ಮನಿಗೆ ಬರ್ಲಾಕ ತೊಂದ್ರಿ.
ಮಾಡೋದ್ ಸುಕಟ ಅಲ್ರಿ ಇದು.
ಹೊತ್ಕೊಳ್ದಾವು
ಇದು ಹಗಲಿ ಜೀವನ ಮಾಡೋದು ಅಲ್ರಿ ಇದ. ಆದ್ರೂನು ನಾವ್ ಹಂಗ ಜೀವನ ಮಾಡತ್ತಿದೀವ್ರಿ.
ಹಂಗಾಗೈತ್ರಿ. ಮತ್ ಕೊಟ್ರಿ ಪ್ಲಾಟ, ನಾವು ಏನೋ ಆಚೆಗ್ ಬಿದ್ದ ಜಾಗಿಲ್ಲ ಮನಿ ಕಟ್ಕೊಂಡ್ ನಿಂತೀವ್ರಿ.
ಕಂಟಿ ಇದನ್ನ ಇಲ್ಲಿ ಏನೋ ನಮಗ್ ಅನುಕೂಲ ಇಲ್ರಿ.
ಮತ್ತ ಹಿಂಗ್ ಮಾಡಾಕತ್ತಂಟ್ಲೇನ ನಾವ್ ಇಲ್ಲಿ ಹೆಂಗ್ ಜೀವನ ಮಾಡ್ಬೇಕ್ರಿ?
ಒಬ್ಬೊಬ್ರು
ಅದಕ್ಕೊಂದ್ ಹಾದಿ
ಅಂದ್ರೆ ಈಗ ಶಾಲೆಗೆ ಹೋಗಿ ಬರ್ಲಕ್ ಹೆಣ್ಣು ಮಕ್ಕಳಿಗೆ ಇಲ್ಲಿ ಅವ್ಯವಸ್ಥೆ ಐತಿ ಫುಲ್.
ಈ ಯಾವ ವ್ಯವಸ್ಥೆ ಇಲ್ರಿ.
ಏನೇನು ಇಲ್ರಿ, ಏನೂ ಇಲ್ರಿ.
ಹಗಲದ ಹೆಣ್ಣು ಹುಡುಗ್ಯಾರ ಗಂಟು ಬೀಳ್ತಾರಿ.
ಹಾಂ ರೀ,
ಪೂಲ್ ಮೇಲೆ ದಾರು
ಮತ್ತ
ಇಲ್ಲಿ ಯಾರೂ ಬರಲ್ರಿ.
ಕುಡ್ಕೋದು ಕೂತು ಯಾರೂ ಬರಂಗಿಲ್ರಿ.
ಯಾರು ಬರಲ್ರಿ, ತುಡುಗುರ್ನ ಬಿಟ್ಟ ಕುಡ್ಕುರ್ನ ಬಿಟ್ಟ ಯಾರು ಬರಂಗಿಲ್ರಿ ಇಲ್ಲಿ. ಮತ್ತೆ ಮುನ್ಸಿಪಾಲ್ಟಿ ಮತ್ MLAಗಳು ಇಲೆಕ್ಷನ್ ನಿಂತ್ರಂದ್ರ ವೋಟ್ ಕೇಳಾಕ ಕಟ್ಟ ಬರ್ತಾರ್ರಿ ಇಲ್ಲಿ.
ಇಲ್ಲಿ ರಾತ್ರಿ ಹೇಳದಕ್ಕ ಬಂದ್ ಕೆರ್ಸಂದ್ ದಾರು ಕುಡ್ಕೋತ ಕುಂದಿರ್ತಾರ ಕಂಟ್ಯಾಗ.
ಬರ್ತಾರೆ.
ಹಾಂ ರೀ,
ವೋಟ್ ಹಾಕ್ತಿವ್ರಿ ನಾವ್, ಅವ್ರ ಆರಿಸಿ ಬರ್ತಾರ್ರಿ, ಅವ್ರೆಲ್ಲಾ ಅಧಿಕಾರದಾಗ ಇರ್ತಾರ್ರಿ. ಮತ್ ನಾವ್ ಏನ್ ಮಾಡ್ಬೇಕ್ರಿ ಇಲ್ಲಿ?
ಕೆಲ್ಸ ಬಿಟ್ಟು ಹುಡುಗರು ಸಾಲಿಗೆ ರೋಡಿಗೆ ಬಿಡಾಕ್ ಹೋಗುದ್ರಿ, ಹೊಳ್ಳಿ ತರ್ಲಾಕ್ ಹೋಗುದು. ಒಂದೊಂದ್ ಟೈಮ್ ತೆಪ್ಸಿದ್ರು ಹುಡುಗರು ಏನಾರ ತೊಂದ್ರೆ ತಗೊಂಡ್ ಮನಿಗೆ ಬರತಾರ
ಅಲ್ಲಿ ಬಿಜಾಪುರ ರೋಡಿಗೆ ಹೋಗುದ್ರಿ, ಮುದುಕ್ಯಾರ ಹುಡುಗರ್ನ ಕರ್ಕೊಂಡ್ ಬರ್ಲಾಕ್ರಿ.
ಹೋಗುದ್ರಿ.
ಈಗ ಯಾವಾಗಿಂದ ಪ್ರತಿಭಟನೆ ಮಾಡಕತ್ತೀರಿ ನೀವು?
ಇದು ಬಾದ್ನಾ ಶಿವಣ್ಣ.
2 ತಿಂಗಳಾತ್ರಿ.
ನನ್ನ ಹೆಸರು ನಾಗವ್ವ ಮೇತ್ರಿ ರೀ. ನಾವು ಆಲಗೂರು ಅರ್ಸಿದಿಂದ ನಾವು ಮಾತಾಡತ್ತಿದ್ದೀವಿ ರೀ. ನಮ್ಮದ ಪರಿಸ್ಥಿತಿ ಇಲ್ಲಿ ಭಾಳ ಗಂಭೀರ ಐತ್ರಿ. ನಾವು ಈಗ ಸಂಜೆ 6 ಹಿಡ್ಕೊಂಡು ಇಲ್ಲಿ ಕುಂತೀವಿ ರೀ. ಯಾಕೆ ಕೂತೀವಿ ಅಂದ್ರೆ ಅಧಿಕಾರಿಗಳಿಗೆಲ್ಲ ಗೊತ್ತಾಗ್ಬೇಕ್ರಿ ನಮ್ಮ ಪರಿಸ್ಥಿತಿ ಇಲ್ಲಿ ಏನೈತಿ, ಹಂಗಿರ್ತೀವಿ ನಾವು, ನಾವು ಯಾವ ಥರ ಜೀವನ ಇಲ್ಲಿ ಮಾಡ್ತೀವಿ ಅನ್ನೋದು ಜನಕ್ಕೆ ಗೊತ್ತಾಗ್ಬೇಕಂತ ಸಂಜೆ 6 ಹಿಡ್ಕೊಂಡು ನಾವು ಇಲ್ಲಿ ಕೂತೀವಿ ರೀ.
ಎಲ್ಲಿವರೆಗೆ ಕೊಂಡ್ರವ್ರಿ?
ನಮ್ಮ ನ್ಯಾಯ ಸಿಗುವವರೆಗೆ ನಾವು ಕುಂದ್ರವ್ರಿ. ಅಧಿಕಾರಿಗಳು ಬರ್ಬೇಕ್ರಿ, ನಮ್ಗೆ ನ್ಯಾಯ ಕೊಡಬೇಕು, ಅವಾಗನ ನಾವು ಹೇಳವ್ರಿ.
ನಿಮ್ಗೆ ಏನೇನು ಅನುಕೂಲ ಆಗ್ಬೇಕಾಗೈತಿ?
ನಮ್ಗೆ ರೋಡ್ ಅನುಕೂಲ ಆಗ್ಬೇಕ್ರಿ, ನೀರಿಂದ ಅನುಕೂಲ ಆಗ್ಬೇಕು, ಶಾಲಿ ಮಕ್ಕಳಿಗೆ ಅನುಕೂಲ ಆಗ್ಬೇಕ್ರಿ, ಮತ್ತು ಲೈಟ್ದ ಅನುಕೂಲ ಆಗ್ಬೇಕ್ರಿ, ಎಲ್ಲ ಥರ ನಮ್ಗೆ ಅನುಕೂಲ ಬೇಕ್ರಿ ಇಲ್ಲಿ. ಮತ್ತು ನಾವು ಕೇರ್ಪಟ್ಟಿ ಎಲ್ಲ ತುಂಬುತ್ತೀವ್ರಿ, ಆದ್ರೆ ತುಂಬಿಸ್ಕೋತಾರ, ನಮ್ಗೆ ಯಾಕೆ ಅನುಕೂಲ ಮಾಡಿಲ್ರಿ ಅದನ್ನೆಲ್ಲ.
ಎಷ್ಟು ವರ್ಷದಿಂದ ಇದ್ದೀರಿ ನೀವು ಇಲ್ಲಿ?
ನಾವು 20 ವರ್ಷ ಆತ್ರಿ, 20 ವರ್ಷ ಆತ್ರಿ. ಇಂಥದ್ರಾಗ ಜೀವನ ತೆಗಿಯತ್ತಿದ್ದೀವ್ರಿ ನಾವ್ರಿ.
ಈಗ ಯಾರಿಗಾದ್ರೂ ನೀವು ಅಧಿಕಾರಿಗಳಿಗೆ ಭೇಟಿ ಆಗಿರಿ ಹಂಗ?
ಆಗಿವ್ರಿ, ಆದ್ರ ಬರ್ತೀವಿ ಅಂತಾರ್ರಿ, ಯಾರು ಬಂದಿಲ್ರಿ. ಬರ್ತೀವಿ ಆಶೀರ್ವಾದ ಕೊಡ್ತಾರ್ರಿ, ಗಪ್ಪಕ್ಕಾರಿ. ಆದ್ರೆ ಯಾರು ಬಂದ ನಮ್ಮ ಪರಿಸ್ಥಿತಿ ಏನೈತೆ ಅಂದ್ರೆ ಯಾರು ನೋಡ್ಕೊಂಡು ಹೋಗಿಲ್ರಿ ನಮ್ಮನ್ನ.
ಈಗ ಯಾರಿಗೆ ಶಾಸಕರಿಗೆ ಆಗಲಿ ಜನಪ್ರತಿನಿಧಿಗಳಿಗೆ ಯಾರಿಗೆ ಯಾರಿಗೆ ಭೇಟಿ ಆಗಿರಿ?
ಭೇಟಿ ಆಗಿವ್ರಿ. ಗುರುಗಂಟೆ ಸರ್ ಭೇಟಿ ಆದಿವ್ರಿ. ಅವ್ರ ನೋಡುನು ನಾವ್ ಹೇಳ್ತೀವಿ, ಎಲ್ಲ ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ ಅಂದ್ರಿ. ಮುನ್ಸಿಪಾಲ್ಟಿಗೆ ಹೋದಿವ್ರಿ, ಅವರು ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ, ಎಲ್ಲ ಈ ಥರ ಇದನ್ನ ಮಾಡ್ತೀವಿ ಅಂತಂದು ಒಂದಿಬ್ರನ್ನ ಕಳಿಸ್ಕೊಟ್ರಿ ನಮ್ ಕೂಡ. ಅವರು ನೋಡ್ಕೊಂಡ್ ಹೋದ್ರಿ, ನೋಡ್ಕೊಂಡ್ ಹೋದ್ರಿ, ಗಪ್ ಹೋದ್ರಿ ಅವರು. ಮತ್ತೆ ಹೊಳ್ಳಿ ಬರಲಿಲ್ರಿ ಅವ್ರು, ಯಾರು ಬಂದ್ ನೋಡೇ ಇಲ್ರಿ ಅವ್ರು. ಈಗ ಸಾಯಂಕಾಲ ನಾವ್ ಯಾಕೆ ಕೂತೀವಿ ಅಂದ್ರೆ ಇದನ್ನ ಎಲ್ಲ ನೋಡ್ಬೇಕ್ರಿ ಜನ, ನೀವೆಲ್ಲ ಟಿವಿಯವರು ಅವ್ರು ಇವ್ರೆಲ್ಲ ನೋಡ್ಬೇಕ್ರಿ ನಮ್ಮ ಪರಿಸ್ಥಿತಿ.
ನಾಗಪ್ಪ ಸಿದ್ದಪ್ಪ ಪುಂಡಿ, ನಾವು ಸಾಕಿನ ಅಲ್ಗೂರವ್ರಿ. RMS ಸಾಲಿ ತೆಳಗ ನಮ್ಮ ಮೆಟ್ಟ ಅದಾವ್ರಿ. 15,000 ರೂಪಾಯಿ ಹೋತ ಹೋದ್ರಿ. ಲೈಟ್ ಇಲ್ಲ, ಏನೂ ಇಲ್ಲ. ಹಿಂದೆ ಬೆನ್ನು ಹತ್ಲಾಕ ಹತ್ತದ್ಲೆ ಯಾರೂ ಕಂಟ್ಯಾಗ ಕಾಣಿಸ್ಲಾಕಿಲ್ಲ. ಮತ್ತು ಗಣಪತಿ ಅವು ಎಲ್ಲ ನಾವು ತುಂಬುದು ಮಾಡ್ತೀವಿ, ಎಲ್ಲ ಮಾಡ್ತೀವಿ ರೀ. ಕುಡಿಲಾಕ ನೀರು ಇಲ್ಲ. ಮುನ್ಸಿಪ್ಯಾಟೆ ಅವ್ರು ಬಂದು ಅದನ್ನು ರಿಪೇರಿನೂ ಮಾಡಂಗಿಲ್ಲ ರೀ. ಮತ್ತು ಹೆಂಗೆ ರೀ ಒಂದಿಟ ಅಧ್ಯಕ್ಷರು ಒಂದಿಟ್ಟು ನಮ್ಮ ಇದು ಮಾಡಿ ಕಾಪಾಡ್ಬೇಕಲ್ಲ ರೀ.
ಏನಾಗೈತಿ ಈಗ ನಿಮ್ಗೆ?
ನಮಗೆ ಇದು ಇರೋ ತ್ರಾಸಲ್ಲೇ ನಾವು ಜೀವನ ಮಾಡೋದು ಎರಡು ಆಡ ಮರಿ ಮಾಡ್ಕೊಂಡು ಇಲ್ಲಿ ಕಂಟ್ಯಾಗ ಕೂತದೇವ್ರಿ. 10-15 ಸಾವಿರ ರೂಪಾಯಿ ಹೋತ ಒಯ್ಯುದು, ಮತ್ತು ಕೋಳಿ ಒಯ್ಯುದು, ಮತ್ತು ದಿನ ಇದು ಕಾಗಳಿ ಐತೆ ರೀ ಇಲ್ಲಿ.
ಹೊತ್ತು ಮುಳ್ಗಾನ ನಮ್ಮ ಪಲಾಟ್ ಕೊಟ್ಟು ಪೊಲೀಸರು ಕವರ ಇಲ್ಲ ಹೇಳಿ.
ಎಲ್ರಿ?
ಹಿಡ್ಕೊಂಡು ಐದು.
ಕಾವಲ.